ಸರಿಯಾದ ರೀತಿ ಸದುಪಯೋಗ ಮಾಡಿಕೊಳ್ಳೋದು ಬಿಟ್ಟು ಈ ಕೋಮ ಭಾವನೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಒಂದೇನೋ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡು ಎಂಟು ಹತ್ತು ನಾವು ಇಲ್ಲಿ ಒಂದೊಂದು ಸೆಕ್ಟರಿಗೆ ಮಾಡಬೇಕು, ಏನದು ನಿಮ್ಮ ಗುರಿ? ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲ. ಇದೇ ರೀತಿ ಆದ್ರೆ ಇದೇನು ಅಧಿಕಾರ ಭಾಳ ದಿನ ಶಾಶ್ವತ ಯಾರಿಗಾದರೂ ಇರ್ತದಂತ ತಿಳ್ಕೋಬಾರ್ದು. ಮುಂದಿನ ದಿನಮಾನದಲ್ಲಿ ಇದರ ಒಂದು ದೊಡ್ಡ ದುರಂತ ಅಂತ ನಾನಂತೂ ಭಾವಿಸ್ತೀನಿ. ಈ ಊರಿನ ಜನ ಇದರ ಬಗ್ಗೆ ಗಮನ ಹರಿಸ್ಬೇಕಂತ ಹೇಳಿ ನಾನು ಕಳಕಳಿಯ ಮನವಿ ಮಾಡ್ತೀನಿ. ಅದಕ್ಕಾಗಿ ನಾವೇನು ಮಾಡಬೇಕು, ನಾವು ನಮ್ಮ ಲೆವೆಲ್ನಲ್ಲಿ ನಾವು ಮಾಡ್ತೀವಿ. ಆದರೆ ಇದನ್ನು ತಡೆಗಟ್ಟಬೇಕು ಅಧಿಕಾರಿಗಳು. ಇದು ಇಲ್ದ ಹೋದರೆ ಇಲ್ದ ಹೋದರೆ ಇದು ಮುಂದೆ ಒಂದು ದೊಡ್ಡ ಸಂಘರ್ಷಕ್ಕೆ ಎಡೆ ಮಾಡಿ ಕೊಡ್ತದೆ, ಇದು ಒಳ್ಳೆಯದಲ್ಲ ಅಂಥೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಇಂಥ ಕೆಲವು ಹಿರಿಯರು ಬಿ ಟಿ ಡಿ ಎ ಹೋಗಿದ್ರು, ಬಿ ಟಿ ಡಿ ಎ ಮುತ್ತಿಗೆ ಹಾಕ್ಬೇಕಂತ ಹೇಳಿ ಹೋಗಿದ್ರು. ಅಲ್ಲಿ ಯಾರೂ ಅಧಿಕಾರಿಗಳೇ ಇರಲಿಲ್ಲ. ಆ ನಂತರ ಅವರು ಭಾಳ ಹೊತ್ತು ಕಾಯಿಸಿ ಅಲ್ಲೆಲ್ಲ ಕುಂತು ಮಾಡಿ ಯಾರೋ ಒಬ್ಬರು ಬಂದು ಏನೋ ಮನವಿ ತಗೊಂಡಾರಂತ. ಏನು ಈ ಕಾರ್ನರ್ ಸೈಟು ಕಾರ್ನರ್ ಸೈಟ್ ಎಲ್ಲ ಅವು ಆಕ್ಷನ್ ಆಗಬೇಕು, ಅವುಗಳನ್ನು ಮಸೀದಿಗೆ ಕೊಡ್ತಕ್ಕಂಥದ್ದು, ಸೆಕ್ಟ್ರಿಗೆ ಒಂದು ಎಂಟು ಹತ್ತು ಮಸೀದಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ನಡೆದಿದೆ ಅಂಥೇಳಿ ಇವರೆಲ್ಲರೂ ನಾಗರಿಕರು ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಟ್ಟು ಬಂದಾರೆ. ಈ ರೀತಿ ಆದ್ರೆ ಇದು ಮುಂದಿನ ದಿನಮಾನದಲ್ಲಿ ನವನಗರ ಬಹಳ ದೊಡ್ಡ ದುರಂತಕ್ಕೆ ಒಳಗಾಗ್ತದೆ. ಇವತ್ತು ನೀವು ನೋಡ್ರಿ, ಪ್ರತಿಯೊಂದು ಮುಖ್ಯ ರಸ್ತೆ ಒಳಗೆ ನೋಡ್ರಿ, ಇಂಟರ್ನಲ್ ರಸ್ತೆ ಒಳಗೆ ನೋಡ್ರಿ, ಏನು ಫುಟ್ಪಾತ್ ಅದಾವು. ಫುಟ್ಪಾತ್ ಇವರು ಎಗ್ ರೈಸು, ಆ ರೈಸು, ಈ ರೈಸು, ಚಿಕನ್ ರೈಸು, ಡಬ್ಬ ಅಂಗಡಿ ಇಡೋದು, ಅದ್ರ ಮಗ್ಗಲು ಒಂದು ಟೆಂಟ್ ಹೊಡೆಯೋದು, ಇದು ಇಡೀ ಊರಿನ ತುಂಬ ಇದು ನಡಿ ನಡೀತಾ ಇದೆ. ಮೊನ್ನೆ ಬಾಲಾಜಿ ಕಲ್ಯಾಣ ಮಂಟಪ, ಆಮೇಲೆ ನಮ್ಮ ಜೈನ್ ಸಮಾಜದ ಪದ್ಮಾವತಿ ಕಲ್ಯಾಣ ಮಂಟಪ, ಮತ್ತೊಂದು ಗೌರಿಶಂಕರ್ ಕಲ್ಯಾಣ ಮಂಟಪ, ಈ ರೋಡ್ನಲ್ಲಿ ಅಂಗಡಿಗಳಿತ್ತು. ನಾ ಮುನ್ಸಿಪಾಲ್ಟಿ ಅವ್ರಿಗೆ ಫೋನ್ ಮಾಡಿ ಏನು ನಡೆಸಿರಿ ನೀವು ಅಂದಾಗ ತೆಗೆದ್ರು ತೆಗಿ ತೆಗೆದಿಲ್ಲ. ಊರಿನೊಳಗೆ ನವನಗರ ಯಾರು
ಅಧಿಕಾರಿಯಾಗಿರ್ತಕ್ಕಂಥ ಜಗದೀಶ್ ಅವರು ಮಾತಾಡಿರ್ತಕ್ಕಂಥ ವಿಷಯಗಳು ಕೂಡ ಪತ್ರಿಕೆಗಳ ಮೂಲಕ ಮತ್ತು ಮಾಧ್ಯಮದ ಮೂಲಕ ನಾವೆಲ್ಲ ನೋಡಿದ್ದೀವಿ.
ಈಗ ಸ್ಪಷ್ಟವಾಗಿ ಗೋಚರ ಆದ್ರೂ ಕೂಡ ಅವರು ರಕ್ಷಣೆ ಮಾಡಲಿಕ್ಕೆ ಇಡೀ ಕಾಂಗ್ರೆಸ್ನ ಎಲ್ಲಾ ಟೀಮ್ಗಳು ಕೂಡಿ ಒಕ್ಕಟ್ಟಿನಿಂದ ಹೋರಾಟ ಮಾಡ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೀವಿ. ಅದ್ರ ಮೇಲೆ ಬಹುಶಃ ಅನಿಸ್ತತಿ ಇದರ ಸತ್ಯಾಂಶ ಇದೆ ಅಂತಕ್ಕಂಥದ್ದು. ಇದೇ ಹೋಗಿದ್ರ ಇಷ್ಟು ಪ್ರಮಾಣದ ಅವ್ರೇನು ಎಲ್ಲ ಕಡೆ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಬೇರೆ ಬೇರೆ ಸಮಿತಿ ಕಮಿಟಿ ಮಾಡೋದು, ಅವರು ಪ್ರೆಸ್ ಮೀಟ್ ಮಾಡ್ತಕ್ಕಂಥದ್ದು ಬಹಳಷ್ಟು ಅದನ್ನ ಡಿಫೈನ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅದರೊಳಗೆ ಹುರುಳಿಲ್ಲ. ಏನು ಸತ್ಯಾಸತ್ಯತೆ ಅಂತಕ್ಕಂಥದ್ದು ಹೊರಗೆ ಬರಬೇಕು, ಅದು ಹೊರಗೆ ಬರಲೇಬೇಕು. ಆ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ನಾಳೆ ಏಳನೇ ತಾರೀಕಿಗೆ ನಮ್ಮ ಬಸವೇಶ್ವರ ಚೌಕದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಯಾವಾಗ ಯಾವ ಕಾಂಗ್ರೆಸ್ ಆಡಳಿತಕ್ಕೆ.